Rahul Gandhi ಬರ್ಬೇಕ್ರಿ ನಮಗ್.
ಬರೇ ಸುಳ್ಳು. ಹದಿನೈದು ಲಕ್ಷ ರೂಪಾಯಿ ಕೊಡ್ತಾನೆ, ಎಲ್ಲಿ ಕೊಟ್ಟಾರ ಹದಿನೈದು ಲಕ್ಷ ರೂಪಾಯಿ?
ಬಿಜೆಪಿ ಅಭಿವೃದ್ಧಿ ಕೆಲಸ ಭಾಳ ಮಾಡ್ತಿದ್ರಿ ಸರ್, ಅದಕ್ಕೆ ಬಿಜೆಪಿ ಮಾಡ್ತಾರೆ.
ಏನ್ ಕೊಟ್ಟಾನ್ರಿ? ಘಂಟ ಘಂಟ ಬರೇ ಸುಳ್ಳು ಭಾಷಣ, ಸುಳ್ಳು ಭಾಷಣ ಬಿಟ್ಟು ಮತ್ತೊಂದು ಏನು ಇಲ್ಲ.
ನಾವು ಬಿಜೆಪಿನೇ ಮೋದಿಗೆ ಓಟ್ ಹಾಕ್ತೀವಿ.
ಸರ್, rahul gandhi ಬರ್ಬೇಕ್ರಿ.
Rahul Gandhi.
Rahul Gandhi.
ಬಿಜಾಪುರದಾಗ ಎಂ ಬಿ ಪಾಟೀಲ್ ರೀ.
ನಮ್ ದೇಶ ಉಳಿಬೇಕಾದ್ರೆ ಬಿಜೆಪಿ ಬರ್ಬೇಕಷ್ಟೇ.
ಇಲ್ಲಿ ಯಾವ್ದು ನಡೆದೈತಿ ಅದೇ ಮಾಡ್ಬೇಕಲ್ರಿ ನಾವು.
ಏನ್ ಮಾಡ್ಬೇಕ್ರಿ? ಮೋದಿ ಎಲ್ಲಾ ಸುಟ್ಟು ಹೋಗೈತಿ ಎಲ್ಲಾ ಮೋದಿದು. ಮೋದಿ ತಗೊಂಡ್ ಏನ್ ಮಾಡ್ಬೇಕ್ರಿ?
ಮೋದಿ ಗ್ಯಾರಂಟಿ ಬೇಡ.
ಬ್ಯಾಡ್ರಿ ಮೋದಿ ಗ್ಯಾರಂಟಿ.
ಇದು ಬಸವಣ್ಣನ ನಾಡು Vijayapura. Vijayapura ಅಂತ ಹೇಳಿದ್ರೆ ವಿಜಯ ಯಾರಿಗೆ ಅನ್ನುವಂತ ಪ್ರಶ್ನೆ. ಈ ಬಾರಿ ಮತ್ತೊಮ್ಮೆ ramesh jigajinagi ಬಿಜೆಪಿಯಿಂದ, ಕಾಂಗ್ರೆಸ್ನಿಂದ raju alagur. ಹಾಗಾದ್ರೆ ಜನ ಯಾರನ್ನ ಆಯ್ಕೆ ಮಾಡ್ತಾರೆ? ಮೋದಿ ಗ್ಯಾರಂಟಿನ, ಕಾಂಗ್ರೆಸ್ ಗ್ಯಾರಂಟಿನ? ಮತದಾರನ ಮನದಾಳದಲ್ಲಿ ಜನ ಏನ್ ಹೇಳ್ತಾರೆ? ಬನ್ನಿ Vijayapura ದ ಮತದಾರನ ಮನದಾಳವನ್ನು ತಿಳ್ಕೊಳ್ಳೋಣ. ಹೇಳಿ ಸರ್, Vijayapura ದಿಂದ ಯಾರು ಬೇಕು? Raju Alagur Congress, Ramesh Jigajinagi B J P.
Congress. Congress.
ಯಾಕೆ?
ಯಾಕಂದ್ರೆ ಈ ಸಲ ಎಜುಕೇಟೆಡ್ ಪ್ರೈಮ್ ಮಿನಿಸ್ಟರ್ ಬೇಕ್ರಿ ನಮ್ಗೆ.
ಎಜುಕೇಟೆಡ್ ಪ್ರೈಮ್ ಮಿನಿಸ್ಟರ್ ಬೇಕು.
ಹಾ.
ಯಾರು ಪ್ರೈಮ್ ಮಿನಿಸ್ಟರ್ ಆದ್ರೆ ಒಳ್ಳೇದು?
ಹಾ,
ಪ್ರೈಮ್ ಮಿನಿಸ್ಟರ್ ಯಾರಾದ್ರೆ ಒಳ್ಳೇದು?
Rahul Gandhi.
ಯಾಕೆ rahul gandhi ಆಗ್ಬೇಕು?
ಎಜುಕೇಟೆಡ್ ಅದ, ಮಾಡ್ತಾರ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರ.
ಕೆಲಸ ಮಾಡ್ತಾರ ಅವ್ರು.
ಈಗ ಮಾಡ್ಯಾರಿಲ್ರಿ, ಬಸ್ ಫ್ರೀ ಮಾಡ್ಯಾರಿ, ಎರಡ್ ಸಾವಿರ ರೂಪಾಯಿ ಕೊಡಕತ್ತಾರ, ಮತ್ತ ಒಂದ್ ಲಕ್ಷ ರೂಪಾಯಿ ಕೊಡ್ತಾರ ಅವ್ರು ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್.
ಗ್ಯಾರಂಟಿ
ಯಾಕಂದ್ರೆ ಮೋದಿ ಅಂತ ಸುಳ್ಳು ಹೇಳಂಗಿಲ್ಲ ಅವ್ರು, ಚಲೋ ಹೇಳ್ತಾರ, ಗ್ಯಾರಂಟಿ ಕೊಡ್ತಾರ ಯಾ ಒಂದ್ ಲಕ್ಷ ರೂಪಾಯಿ. ಹಾ.
ಹೌದಾ? ಹಂಗಾದ್ರೆ ಮೋದಿ ಬೇಡ ಈ ಸರಿ.
ಈ ಸಲ ಬ್ಯಾಡ್ರಿ, ಯಾವಾಗ ಬ್ಯಾಡ್ರಿ ನಮ್ಗೆ. ಯಾಕಂದ್ರೆ ಎಲ್ಲ ಅಡಾನಿ ಅಂಬಾನಿಗೆ ಮಾಡ್ಯಾರ ಅವ್ರು. ಏನ್ ಕೆಲಸ ಮಾಡ ಒಂದ್ ಕೆಲ್ಸ ಕೆಲ್ಸ ತೋರಿಸ್ರಿ ನಮ್ಗೆ, ಚಲೋ ಕೆಲಸ ಹೇಳ್ರಿ ಒಂದ್.
ಎಕಾನಮಿ ಐದನೇ ಪ್ಲೇಸಿಗೆ ತಂದಿದ್ದಾರೆ.
ಆ
ಎಕಾನಮಿ ಐದನೇ ಪ್ಲೇಸಿಗೆ ತಂದಿದ್ದಾರೆ.
ಅದೇ ರೀ ರೈಲ್ವೆ, ಅದೇ
ಜನ ಬಡತನದಿಂದ ಹೊರಗಡೆ ಬಂದಿದ್ದಾರೆ.
ಅದೇ ರೈಲ್ವೆ ಮಾಡ್ಯಾರಿ, B S B S B S N L ಮಾಡ್ಯಾರಿ.
ಮಾಡಿದ್ದಾರೆ,
ಸುಳ್ಳು ಪ್ರೈಮ್ ಮಿನಿಸ್ಟರ್ ಯಾರು ನೋಡಿಲ್ಲ ನಾವು, ಬರೇ ಸುಳ್ಳು. ಹದಿನೈದು ಲಕ್ಷ ರೂಪಾಯಿ ಕೊಡ್ತಾನೆ, ಎಲ್ಲಿ ಕೊಟ್ಟಾರ ಹದಿನೈದು ಲಕ್ಷ ರೂಪಾಯಿ?
ಅವ್ರು ಕೊಡ್ತೀನಿ ಅಂತ ಹೇಳಲಿಲ್ಲ.
ಏನ್ ಕೂಡ
ಅಲ್ಲಿ ಬ್ಲಾಕ್ ಮನಿ ಬಂದ್ರೆ ಎಲ್ರಿಗೂ
ಎಲ್ಲಿ ಅದ್ರ ಬ್ಲಾಕ್ ಮನಿ? ಅವ್ರ ಕಡೆ ಜಾಸ್ತಿ ಅದ್ರ ಬ್ಲಾಕ್ ಮನಿ.
ಹೌದು, ತಂದಿಲ್ಲ ಅಲ್ವಾ ಬ್ಲಾಕ್ ಮನಿ?
ಈಗ ನೋಡಿಲ್ರಿ ಎಷ್ಟ್ ಅದಾರ ಬ್ಲಾಕ್ ಮನಿ, ಎಷ್ಟ್ ಅದಾರ ಅವ್ರ ಕಡೆ ಹೈಯೆಸ್ಟ್. ಅವ್ರ ಎಪ್ಪತ್ತು ವರ್ಷದಿಂದ ಅಷ್ಟು ಮಾಡಿಲ್ಲ, ಅವ್ರ ಹತ್ತು ವರ್ಷನಾಗ ಇಷ್ಟು ಇದು ಮಾಡ್ಯಾರ ಬ್ಲಾಕ್ ಮನಿ. ಈ ಸಲ ಈ ಸಲ rahul gandhi ಹಂಡ್ರೆಡ್ ಪರ್ಸೆಂಟ್ ಬರ್ಕೊಂಡ್ ತಗೋರಿ.
ಬ್ಲಾಕ್ ಮನಿ.
ಸರ್, ಬಿಜೆಪಿ ಬಿಜೆಪಿ ಮಾಡ್ತಾರೆ.
ಯಾಕೆ?
ಬಿಜೆಪಿ ಅಭಿವೃದ್ಧಿ ಕೆಲಸ ಭಾಳ ಮಾಡ್ತಿದ್ರಿ ಸರ್, ಅದಕ್ಕೆ ಬಿಜೆಪಿ ಮಾಡ್ತಾರೆ. ramesh jigajinagi ಅವ್ರು ಕಂಟಿನ್ಯೂ ಆರ್ಸ್ಕೊತ ಬಂದಿದ್ದಾರೆ, ಆರ್ಸಿ ಬಂದಿದ್ದಾರೆ.
ಮತ್ತೆ ಅವರು ಸೈಲೆಂಟ್ ಆಗಿದ್ದಾರೆ, ಏನು?
ಅವರು ಸೈಲೆಂಟ್ ಅಷ್ಟೇ ಮಾತಾಡ್ತಾರೆ ಸರ್ ಅವ್ರು. ಹಾ, ಯಾವತ್ತು ಯಾವತ್ತು ಸೈಲೆಂಟ್ ಇದಾಗೆ ಬಂದ್ ಬರ್ತಾರೆ ರೀ, ಫುಲ್ ಲೀಡ್ನ್ಯಾಗ ಬರ್ತಾರೆ.
ಕೆಲಸ ಮಾಡ್ತಾರ?
ಕೆಲಸ ಮಾಡ್ತಾರೆ ಸರ್.
ಏನ್ ಕೆಲಸ ಮಾಡಿದಾರೆ Vijayapura?
ಎಲ್ಲ ಹೊರಗಿಂದ ಬ್ರಿಡ್ಜ್ಗಳು, ಹೈವೇ ರೋಡು, ಫೋರ್ ವೇ ಎಲ್ಲ ಅವ್ರು ಭಾರಿ ಮಾಡ್ಸ್ಯಾರ್ರಿ ಸರ್. ಟೋಲ್ ನಾಕ ಮಾಡ್ಸ್ಯಾರ್ರಿ. ಮುಂದ ಅಭಿವೃದ್ಧಿ ಕೆಲಸ ಭಾಳ ಮಾಡ್ತಾರೆ.
ಮೋದಿಗಾಗಿ ಜಿಗಜಿಣಗಿನ, ಜಿಗಜಿಣಗಿ ಕೊಡೋದ್ರಿಂದ ಮೋದಿ ಗೆಲ್ತಾರ?
ಜಿಗಜಿಣಗಿ ಕೊಡೋದ್ರಿಂದ ಮೋದಿ ಗೆದಿತಾರೆ ಸರ್. ಹಾ, ಮೋದಿನೂ ಬರ್ಬೇಕ್ರಿ ಸರ್, ಮೋದಿನೇ ಬರ್ಬೇಕ್ರಿ. ಮ್ಯಾ ಮ್ಯಾಲಂತೂ ಮೋದಿನೇ ಬರ್ಬೇಕ್ರಿ. ಹ್ಮ್.
ಬಸನಗೌಡ ಪಾಟೀಲ್ ಯತ್ನಾಳ್
ಅವರು ಭಾರಿ ಮನುಷ್ಯರಿ ಸರ್. ಅವರು ಅಭಿವೃದ್ಧಿ ಭಾಳ ಮಾಡ್ಯಾರ್ರಿ ಹೋದ ಸಲ ರೀ. ಈ ಸಲ ಅವ್ರದ್ದು ಸರ್ಕಾರ ಇಲ್ರಿ, ಅಷ್ಟೇನ ಇದು ಆಗುದಿಲ್ರಿ ಸರ್ ಅವ್ರ ಅವ್ರ ಕೈಲಿ. ಹಾ, ಹೋದ ಸಲ ಅವ್ರ ಸರ್ಕಾರ ಇತ್ರಿ, ಎಲ್ಲಾ ಕಡೆ ಏನ್ ಮಾಡ್ಬೇಕು ಬಿಜಾಪುರ ಅಭಿವೃದ್ಧಿ ಎಲ್ಲ ಪೂರಾ ಏನ್ ಮಾಡ್ಬೇಕಾಗಿತ್ತು ಅವ್ರ ಕನಸು ಮನಸ್ಸಿನಾಗಿಂದ ಎಲ್ಲ ಮಾಡಿಬಿಟ್ಟಾರಿ ಬಸನಗೌಡ್ರಿ ಯತ್ನಾಳ್.
ಕೇಂದ್ರದಲ್ಲಿ ಯಾರು ಪ್ರಧಾನಿ ಯಾರಾದ್ರೂ ಒಳ್ಳೇದು?
ನಮ್ಮ ಮೋದಿ ಅವ್ರು ಆಗ್ಬೇಕ್ರಿ ಸರ್.
ಹತ್ತು ವರ್ಷ ಆಗಿದಾರಲ್ಲ ಅವರು.
ಏ ಇನ್ನ ಒಂದ್ ಐದು ವರ್ಷ ಆಗ್ಬೇಕ್ರಿ ಸರ್ ಅವ್ರ ಪೀಡ್ನ್ಯಾಗ. ಹಾ, ಮತ್ತೆ ಇವ್ರು ನಲ್ವ ಎಪ್ಪತ್ತು ವರ್ಷ ಆಡಳಿತ ಮಾಡ್ಯಾರಕ್ರಿ ಸರ್ ಕಾಂಗ್ರೆಸ್ದವ್ರು. ಅವ್ರೊಳಗೆ ಅರ್ಧಾರ ಆಗ್ಬೇಕಾಗ್ರಿ, ಅವ್ರ ಒಳಗೆ ಅರ್ಧಾರ ಆಗ್ಬೇಕಾಗ್ರಿ ಇವ್ರು ಸರ್. ಹಾ ರೀ, ಮತ್ರಿ ಇವ್ರು ಅವ್ರು ಮಾಡಿದಟ್ಟು ಇವ್ರು ಪೂರಾ ಮಾಡಸ್ ಮಾಡ್ಲತ್ತಾರೆ ಮೋದಿ ಅವ್ರಿ. ಮೋದಿ ಅವ್ರು ಇವ್ರ ತಕ ಏನೂ ಆಗುದಿಲ್ರಿ ಸರ್, ಅವರೇ ಮಾಡ್ತಾರೆ.
ಇಲ್ಲಿ ಕಾಂಗ್ರೆಸ್ ಆಗ್ಬೋದು.
ಕಾಂಗ್ರೆಸ್ ಆಗ್ಬೋದು. ಯಾಕೆ?
ನುಡಿದಂತೆ ನಡೆದ ಸರ್ಕಾರ ಕಾಂಗ್ರೆಸ್.
ಹಾ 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 ಗ್ಯಾರಂಟಿ.
ಗ್ಯಾರಂಟಿನೂ ರೈತರ ಪರ ಇದ್ದಾರೆ.
ರೈತರ ಪರ ಇದ್ದಾರೆ.
ಹ್ಮ್
ಸೊ ರೈತರಿಗೆ ಏನು ಉಪಯೋಗ ಮಾಡಿದಾರ ಕಾಂಗ್ರೆಸ್?
ಮಾಡಿಲ್ಲ. ಅವ್ರ ಸರ್ಕಾರ ಬಂದ್ರೆ ಮಾಡ್ಬೋದು.
ಕೇಂದ್ರದಿಂದ.
ಕೇಂದ್ರದಿಂದ.
ಓಕೆ ಓಕೆ ಹಂಗಾಗಿ ಇಲ್ಲಿ ಗ್ಯಾರಂಟಿ ಕೊಟ್ಟಿರೋದ್ರಿಂದ ಅಲ್ಲೂ ಒಳ್ಳೇದಾಗುತ್ತೆ ಅಂತ.
ಒಳ್ಳೇದು ಆಗ್ಬೋದು. ಚಾನ್ಸ್ ಕೊಡ್ಬೇಕು rahul gandhi ಅವರಿಗೆ.
ಹಾ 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 ಹೌದಾ? ಸೊ ಹಾಗಾದ್ರೆ ಈ ಬಾರಿ ಪ್ರಧಾನಿ ಬದಲಾಗಬೇಕು, ಮೋದಿ ಬದಲು rahul Gandhi.
ಬದಲಾಗ್ಬೇಕು, rahul gandhi ಆಗ್ಬೇಕು. ಕಾಂಗ್ರೆಸ್ ಪರ ಇದ್ದಾರೆ ಅಂತ ಹೇಳಿ ಸ್ವಲ್ಪ ರೈತರ ಹೆಲ್ಪ್ ಆಗ್ಬೇಕು.
ಮತ್ತೆ ಅವ್ರೇನು ಬಂದ್ರೆ ದೇಶ ಮಾಡ್ತಾರೆ ಅಂತ ಹೇಳ್ತಾರೆ ಬಿಜೆಪಿ ಅವರು.
ಅದು ಎಲ್ಲ ಹೇಳೋರು ಅವ್ರವ್ರ ತರ ಹೇಳ್ ಹೇಳಿರ್ತಾರೆ.
ಹಾ
ಕಾಂಗ್ರೆಸ್ rahul gandhi ಒಂದ್ ಚಾನ್ಸ್ ಕೊಟ್ರಂದ್ರೆ ಅವ್ರು ರೈತರ ಸಲುವಾಗಿ ಏನ್ರೆ ಮಾಡ್ಬೋದು. ರೈತರ ಸಾಲ ಮನ್ನಾ ಅಷ್ಟ ಆಯ್ತಂದ್ರೆ ಸ್ವಲ್ಪ ಸುಧಾರಣೆ ಬರ್ಬೋದು ಕರ್ನಾಟಕಕ್ಕೆ.
ನಾವು ಬಿಜೆಪಿನೇ ರೀ, ಮೋದಿಗೆ ಓಟ್ ಹಾಕ್ತೀವಿ.
ಯಾಕೆ?
ಅವ್ರು ಎಲ್ಲಾರ್ಗ ಬಡವ್ರಿಗೆ ಬಹಳ ಸಹಾಯ ಮಾಡ್ಯಾರ. ಈಗ ನಮ್ಗೆ ಗ್ಯಾಸ್ ಇದ್ದಿಲ್ಲ, ಗ್ಯಾಸ್ ಕೊಟ್ಟಾರ, ಮನಿಗಳು ಕೊಟ್ಟಾರ. ಮನಿಗಳು ಇದ್ದಿದ್ದಿಲ್ಲ, ನೀರಿನ ಸೌಕರ್ಯ ಇದ್ದಿದ್ದಿಲ್ಲ. ಇಲ್ಲಿ ಬಿಜೆಪಿದವ್ರು ಬಂದಾಗೆ ನಮ್ದು ಎಲ್ಲ. ಕಾಂಗ್ರೆಸ್ದವ್ರು ಇಷ್ಟು ವರ್ಷ ರಾಜಕೀಯ ಮಾಡಿ ಏನ್ ಮಾಡ್ಯಾರಿ? ಬರೀ ತಂದೆ ತುಂಬ್ಕೊಂಡಾರ, ಬಡವ್ರದ್ದು ಏನ್ ಮಾಡಿಲ್ಲ. ನಾವು ಇಷ್ಟು ವರ್ಷ ಕೆಲಸ ಮಾಡಿ ಅವರೇ ನಮ್ಗೆ ನಾವು ಮುನ್ಸಿಪಾಲ್ಟಿ ಕೆಲಸ ಮಾಡ್ತೀವಿ. ಪರ್ಮನೆಂಟ್ ಬಿಜೆಪಿ ಇದ್ದಾಗೆ ನಾವು ಪರ್ಮನೆಂಟ್ ಆಗಿ ಅದ್ಕಲೆ ನಾವು ಒಟ್ಟು ಮೋದಿಗೆ, ಮೋದಿನೇ.
ಹಾ ಬಿಜಾಪುರದಲ್ಲಿ
ಬಿಜಾಪುರದಲ್ಲಿ ಮೋದಿನೇ ರೀ. ಈಗ ಬಿಜೆಪಿದ ಎಮ್ ಎಲ್ ಎ ಅದಾನಲ್ರಿ.
ಹಾ
ನನ್ನ ನನ್ನ ಸೋದರ ಮಾವ ಕಾರ್ಪೊರೇಟರ್ ಅದ ರೀ. ನಾವು ಬಿಜೆಪಿನೇ ಅದೀವಿ ರೀ, ಬಿಜೆಪಿಗೆ.
ವಿಜಯಪುರದಾಗ ನಮ್ ಕಾಂಗ್ರೆಸ್ ಬರ್ಬೇಕು.
ಎದಕ್ಕೆ?
ಯಾದಕ್ಕಂದ್ರ ನಮಗೆಲ್ಲ ಅವ್ರ ನಮಗೆಲ್ಲ ಅನುಕೂಲ ಆದ್ರಿ, ಅನುಕೂಲ ಐತಿ ನಮಗ, ಅವರೇ ಬರ್ಬೇಕು.
ಹಾ
ಹ್ಮ್ ಗ್ಯಾರಂಟಿ ಕೊಂಟಾರ.
ಗ್ಯಾರಂಟಿ ಕೊಟ್ಟಾರಲ್ಲ,
ಮತ್ತ ಇನ್ನ ಮುಂದೂನು ಪ್ರಧಾನ ಮಂತ್ರಿ ಮುಂದೆ ನಮ್ಮ ಸೋನಿಯಾ ಗಾಂಧಿ ಅವರು ಮಗಳು ಪ್ರಿಯಾಂಕಾ ಗಾಂಧಿ ಬಂದ್ರ ಅವರು ಇಪ್ಪತ್ತೈದು ಬೇಡಿಕೆ ಕೊಡ್ತೀವಿ ಅಂತ ಹೇಳ್ಯಾರ. ಹಾ, ಅದು ಆಗ್ಲೇ ಅವ್ರ ಮಾತ್ ಮಾತಾಡ್ದಂಗೆ ಅವ್ರ ಅವ್ರ ಮಾತಾಡಿದ್ರ ಒಂದ್ ಲಕ್ಷ ಹೆಣ್ಮಕ್ಳಿಗೆ ಫ್ರೀ, ಮತ್ ಹದಿನೆಂಟು ವರ್ಷದ ಮಗಳಿಗೆ ಏನ್ ಮದುವೆಗೆ ಬರ್ತಲ್ಲ ಐದ್ ಲಕ್ಷ ಮಾಡ್ತೀವಿ ಅಂತಾನು ಹೇಳ್ಯಾರ.
ಒಂದ್ ಲಕ್ಷ ಫ್ರೀ, ಒಂದ್ ಲಕ್ಷ ವರ್ಷಕ್ಕೆ ಹೆಣ್ಮಕ್ಳಿಗೆ.
ಒಂದ್ ತಿಂಗಳು ಒಂದ್ ವರ್ಷದಾಗ ಹನ್ನೆರಡು ಗ್ಯಾಸ್ ಫ್ರೀ ಕೊಡ್ತೀವಿ ಅಂತಾನು ಹೇಳ್ಯಾರ ಅವ್ರು. ಅವ್ರು ಮಾಡತ್ತಾರ ಅವ್ರು. ಹ್ಮ್ ನಮ್ಮ ಇಂದಿರಾ ಗಾಂಧಿ ಅವ್ರು ಮಾಡಿದಂತ ಇಲ್ಲಿ ಯಾಕ ನಮ್ ಬಿಜೆಪಿ ಸರ್ಕಾರ ಏನು ಮಾಡಲ್ಲ. ಮೋದಿ ಏನ್ ಮಾಡಿದಾನೆ? ಮೋದಿ ಹಲೋ ಭೇನೋ.
भाइयों क्या बोलता है, जीरो अकाउंट कराओ, तुमको इतना लाख डालता हूँ, इतना लाख डालता हूँ बोलता है। कितना लाख डाला, किसको डाला अभी तक? बिजनेस करो बहनों भाइयों, तुमको भाजी पाले के लिए वो ये इतनी बड़ी बड़ी बातें करा करा क्या उन्हें?
ಅಲ್ಲ, ಮೋದಿ ಏನು ಕೊಟ್ಟಿಲ್ವಾ?
ಏನ್ ಕೊಟ್ಟಾನ್ರಿ? ಘಂಟಾ ಘಂಟಾ ಏನು ಕೊಟ್ಟಿಲ್ಲ, ಕೊಡಂಗ್ನು ಇಲ್ಲ.
ಏನು ಕೊಟ್ಟಿಲ್ಲ. ಅಲ್ಲ,
ಬರೇ ಸುಳ್ಳು ಭಾಷಣ, ಸುಳ್ಳು ಭಾಷಣ ಬಿಟ್ಟು ಮತ್ತೊಂದು ಏನು ಇಲ್ಲ.
ಎಲ್ಲ ಲೋನ್ ಕೊಟ್ಟಿದಾರಲ್ಲ,
ನಾವು ಬಿ ಜೆ ಪಿನೇ ಅದೇವ್ರಿ.
ಎರಡ್ ಸಾವಿರ ಬರ್ತದೇನ್ರಿ?
ಹಾಂ, ಬರ್ತೈತ್ರಿ ಎರಡು ಸಾವಿರ ರೂಪಾಯಿ.
ಬಸ್ ಫ್ರೀ ಐತ್ರಿ?
ಹಾಂ, ಬಸ್ ಫ್ರೀ ಐತ್ರಿ.
ಅದು ಮೋದಿ ಬೇಕಾ ಇಲ್ಲಾಂದ್ರ ಬಿಜೆಪಿ?
ನಮ್ಮ ಬಿ ಜೆ ಪಿನೇ ಬೇಕು. ಹಾಂ, ಮೋದಿನೇ ಬೇಕ್ರಿ ನಮ್ಗೆ.
ಎದಕ್ಕೆ ಎದಕ್ ಮೇಡಮ್ ಅವರ ಬಿಜೆಪಿ ಎದಕ್?
ಹಾಂ, ಬಿ ಜೆ ಪಿನೇ ಚಲೋ ಕೆಲಸ ಮಾಡೈತ್ರಿ, ನಮ್ಮ ಬಿ ಜೆ ಪಿನೇ ಬರಲಿ.
ಹಾ,
ಅಷ್ಟೇ ರೀ, ನಮ್ಮ ಮಾತಾಡೋಕೆ ಹೆಚ್ಚಿಗೆ ಬರಂಗಿಲ್ಲ. ಹೇಳ್ರಿ.
ಯಾರ್ರಿ ಕಾಂಗ್ರೆಸ್ ಬಿಜೆಪಿ ಯಾರು ಒಳ್ಳೇದ್ ಮಾಡ್ಯಾರ?
ಯಾರೋ ಯಾರೋ ಒಬ್ರು ಒಳ್ಳೇದ್ ಮಾಡ್ಯಾರ ಸರ್,
ಹಾ,
ಅವ್ರಿಗೆ ಹಾಕೊಂಡಲ್ರಿ.
ಹಂಗೆ
ಹಂಗೆ ಹಾಕೊಂಡ್ರಿ,
ಇಲ್ಲಿ ನಿಮ್ಗೆ ಗ್ಯಾರಂಟಿ ಕೊಟ್ಟವ್ರಿದಾರೆ ಕಾಂಗ್ರೆಸ್ ಅವರು,
ಅವ್ರಿಗೆ ಹಾಕೊಂಡ್ರಿ.
ಹೊರಗೆ ಹಾಕೊಂಡು ಹೋಗ್ತೀರಾ? ಓಕೆ, ಹಂಗಾರೆ ಇಲ್ಲಿವರೆಗೂ ಗೆಲ್ತಾ ಇದ್ದವರು ramesh jigajinagi ಬಿಜೆಪಿ, ಈ ಬಾರಿ ಬದಲಾವಣೆ ಆಗದ್ರೆ ನೀವು ಓಟ್ ಹಾಕಿದ್ರೆ ಗೆಲ್ತಾರಲ್ವಾ ಕಾಂಗ್ರೆಸ್?
ಹ್ಮ್ ಗೆಲ್ತಾರಲ್ರಿ.
ಸೊಕ್ಕ ಬಿಜೆಪಿ.
ಯಾಕೆ?
ಹೌದು,
ramesh jigajinagi ಮತ್ತೊಮ್ಮೆ.
ನಮ್ಮ ದೇಶ ಉಳಿಬೇಕಾದ್ರೆ ಬಿಜೆಪಿ ಬರ್ಬೇಕಷ್ಟೇ.
ಹಾ, ತುಂಬಾ ಜನ ಹೇಳ್ತಾರಲ್ಲ ಕಾಂಗ್ರೆಸ್ ಒಂದ್ ಲಕ್ಷ ಕೊಡ್ತಾರೆ.
ಹಾ, ಅವ್ರವ್ರ ರೊಕ್ಕ ಸಲುವಾಗಿ ಮಾಡ್ತಾರಲ್ಲ ಅವ್ರ, ಎರಡು ಸಾವಿರ ಸಲುವಾಗಿ ಮಾಡ್ತಾರೆ.
ಹಾ, ಮತ್ತೆ ರೊಕ್ಕನೇ ಬೇಕಲ್ವ ಎಲ್ರಿಗೂ?
ಬೇಡ ಬೇಡ, ದೇಶ ಬೇಕೆ, ದೇಶ ಬೇಕಲ್ಲ.
ಯಾಕೆ ರೊಕ್ಕ ಬೇಡ? ಹಾ, ನಾವಿದ್ರೆ ಅಲ್ವಾ ದೇಶ ಅಂತಾರ ಅವರು.
ಹಂಗೆಲ್ಲ ಅದ, ಹಂಗೆಲ್ಲ ಅದ.
ಹಾ
ಹಿಂದಕ್ಕೆ ಎಪ್ಪತ್ತು ವರ್ಷ ಮಾಡಿ ಮಾಡಿದ್ರಲ್ಲ, ಏನ್ ಮಾಡಿದಾರ?
ಹಾ,
ಹಾ, ದುಡ್ಡು ಎದಕ್ಕೂ ಬೇಕಲ್ಲ, ದುಡ್ಡು ಎದಕ್ ಬೇಕು ಅದಕ್ಕೆ ಉಪಯೋಗ ಬೀಳುತ್ತಲ್ಲ, ಧರ್ಮಕ್ಕೆ ದುಡ್ಡು ಉಪಯೋಗ ಬೀಳಲ್ಲ.
ಏನ್ ಮಾಡಿಲ್ಲ. ಹಾ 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 ಐದನೇ ಸ್ಥಾನ ಇದೆ ಈಗ, ಹನ್ನೊಂದು ಹತ್ತೊಂದನೇ ಸ್ಥಾನ ಆಯ್ತು.
ಈ ದೇಶ ಎಷ್ಟು ಆಗಿದೆ ಈಗ ನಮ್ದು, ಇದಿಲ್ಲ. ಹಾ, ಮತ್ತ ಮೊದ್ಲು ಎಷ್ಟಿತ್ತ? ದುಡ್ಡು ಕೊಟ್ರೆ ಸಿಗ್ತಿತ್ತಾ?
ಹಾ,
ಸಿಗಲ್ಲ. ಅದಕ್ಕೆ ಬಿಜೆಪಿ ಮೋದಿ ಪಕ್ಕ ಪಕ್ಕ ಮೋದಿ ಬೇಕು, ಮತ್ತೆ ಯಾವುದು ಬೇಡ.
ಮೋದಿನೇ ಬೇಕು ಮತ್ತೆ. ಹಾ, ಅದು ಬೇಡ.
ಓಕೆ,
ಈ ಬಿಜಾಪುರದಲ್ಲೂ ಮೋದಿ ಗೆಲ್ಬೇಕು, ಅದಕ್ಕೆ
Vijayapura ಎಲ್ಲ ಇಡೀ ಇಂಡಿಯಾದೊಳಗೆ ಪೂರ ಮೋದಿ ಬೇಕು.
ಮೋದಿನೇ ಬೇಕು.
ಹಾ, ಮುಂದೆ ಅನುಕೂಲ ಆಗ್ಬೇಕಾದ್ರೆ ನಮ್ಮ ದೇಶ ಉಳಿಬೇಕಾದ್ರೆ, ಹಾ, ದುಡ್ಡು ಬೇಕಾದ್ರೆ ಕಾಂಗ್ರೆಸ್ ಮಾಡ್ರಿ.
ಬಿಜಾಪುರದಾಗ ಎಂ ಬಿ ಪಾಟೀಲ್ ರೀ.
ಎಂ ಬಿ ಪಾಟೀಲ್ರು ಎಂ ಬಿ ಪಾಟೀಲ್ರು ಮಂತ್ರಿ ಅದಾರ್ರಿ ಈಗ.
ಹಾ ಏ ಹಾ ಹಾ ಅಲ್ಲಿ ಊರು ಬರಲ್ರಿ.
raju alagur ಇದಾರೆ ಕಾಂಗ್ರೆಸ್ ಇಂದ. ಕಾಂಗ್ರೆಸ್ ಇಂದ ಬರ್ಬೇಕ.
ಹಾ, ನಾವು ಕಾಂಗ್ರೆಸ್ಗೆ ಹಾಕ್ತೇವೆ ಹೇಳ್ರಿ.
ಯಾಕೆ?
ಅದಕ್ಕೆ ಹಾಕ್ಬೇಕು ನಾವು. ನಾವು ಯಾವಾಗಲೂ ನಾವು ನೌಕರಿ ಮಾಡ್ಕೊತ ಬಂದ್ರು ಕಾಂಗ್ರೆಸ್ಸೇ, ಯಾವಾಗಲೂ ಕಾಂಗ್ರೆಸ್ಸೇ.
ಗ್ಯಾರಂಟಿ ಕೊಟ್ಟಾರ. ಹಾ, ಕಾಂಗ್ರೆಸ್, ಇಂದಿರಾ ಗಾಂಧಿ.
ಹ್ಮ್ ಇಂದಿರಾ ಗಾಂಧಿನೇ ಅವಾಗ ಬಡವ್ರಿಗೆ ಸೀರೆ ಕೊಟ್ಟಾಳತ್ತ. ಅವಾಗ ಅವಾಗ ಏನು ಇದ್ದಿತ್ತಿಲ್ಲ, ಸೀರೆ ಕೊಟ್ಟಾಳ.
ಹಾ
ಕಾಂಗ್ರೆಸ್ ಹಾಕ್ರಿ ಎಲ್ಲಾರು ಹೆಣ್ಮಕ್ಳು, ಒಟ್ಟು ಮಂದಿ ಕಾಂಗ್ರೆಸ್ಕ.
ಹಾ, ಕಾಂಗ್ರೆಸ್ಗ.
ಹಾ.
ನೋಡಿ, ಹೆಣ್ಣು ಮಕ್ಳು ಗ್ಯಾರಂಟಿಗಳನ್ನ ತಗೊಂಡ್ ಫುಲ್ ಜೋಶ್ ಅಲ್ಲಿದ್ದಾರೆ ವಿಜಯಪುರದಲ್ಲಿ. ಎಲ್ರು ಕಾಂಗ್ರೆಸ್ಗೆ ಹಾಕಿ ಒಂದ್ ಲಕ್ಷ ಬೇರೆ ಕೊಡ್ತಾರೆ rahul gandhi ಪ್ರಧಾನಿ ಆದ್ರೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇನ್ನೊಂದ್ ಕಡೆ ಅಷ್ಟೇ ಪ್ರಬಲವಾಗಿ ಇಲ್ಲ ಮೋದಿ ಬರ್ಬೇಕು ಅಂತ ಹೇಳ್ತಾ ಇದಾರೆ. ಮತ್ತೊಂದಷ್ಟು ಜನರನ್ನ ಮಾತಾಡ್ಸೋಣ, ಮತದಾರನ ಮನದಾಳವನ್ನು ವಿಜಯಪುರದಲ್ಲಿ ತಿಳ್ಕೊಳ್ಳೋಣ. Raju Alagur ವರ್ಸಸ್ Ramesh Jigajinagi.
ಕಾಂಗ್ರೆಸ್ ಚಲೋ ಕಾಣಿಸ್ತೈತಿ ನಮಗೆ.
raju alagur, ಈ ಬಾರಿ ಬದಲಾವಣೆ ಖಚಿತ. ಯಾಕೆ ಜಿಗಜಿಣಗಿ ಅವರು ಬರಲ್ವಾ ಈ ಬಾರಿ?
ಹ್ಮ್ ಅದ್ರ ನಮಗ್ ಗೊತ್ತಿಲ್ರಿ, ನಮ್ಮ ನಮ್ ಲೆಕ್ಕಲೆ ಕಾಂಗ್ರೆಸ್ ಚಲೋ ಐತಿ.
ಕಾಂಗ್ರೆಸ್ ಚಲೋ ಇದೆ. ಯಾಕೆ ಗ್ಯಾರಂಟಿ ಕೊಟ್ಟಿದ್ದಾರೆ ಅಂತನಾ ಸರ್ಕಾರ, ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಸರ್ಕಾರ?
ಗ್ಯಾರಂಟಿನೇ ಇಲ್ರಿ, ನಮ್ಮ ಕಡೆ ಗ್ಯಾರಂಟಿ ಐತ್ರಿ ಅದು. ನಮ್ ಕಡೆ ಗ್ಯಾರಂಟಿ ಐತ್ರಿ ಅದು. ಬರ್ತಿತ್ತ ಕಾಂಗ್ರೆಸ್. ಅವ್ರ ಹೆಲ್ಪ್ ಮಾಡಾಕ್ತಾರ ರೇಟ್.
ಸರ್, rahul gandhi ಬರ್ಬೇಕ್ರಿ.
rahul gandhi ಎದಕ್ಕ?
rahul gandhi ಯಾಕಂದ್ರೆ ಭಾಳ ಅವ್ರದು ನಮ್ಗ ಭಾಳ ಮದತ್ ಮಾಡ್ಯಾರ್ರಿ.
ಹಾ
ಎಲ್ಲಾರ್ ಬಡವ್ರಿಗೆ ಎಲ್ಲಾರ್ ಚಲೋ ಮಾಡ್ಯಾರ್ರಿ. ಅವ್ರ ತಿಂಗಳ ತಿಂಗಳ ಬಡವ್ರಿಗೆ ರೊಕ್ಕ ಕೊಳ್ಳಕ್ ಹತ್ತಾರ್ರಿ. ಎಲ್ಲಾರ್ದು ಎಕಟ್ಟ ನೋಡ್ಲಕ್ ಹತ್ತಾರ, ಜಾತಿ ಪಾತಿ ಮಾಡ್ಲಕ್ ಇಲ್ಲ ಹತ್ತಾರ ಅವ್ರು. rahul gandhi ಮೋದಿ ಭಾಳ ಜಾತಿ ಪಾತಿ ಮಾಡ್ಯಾರ. rahul gandhi ಹಂಗೇನು ಇಲ್ಲ ಅವ್ರ ಮನಸ್ಸೊಳಗ. ಅವ್ರು ಚಲೋ ಮಾಡ್ಯಾರ. ಜಗತ್ತೆಲ್ಲ ಒಂದ್ ಹೇಳ್ತಾರ. ನಾವು ಹಿಂದೂ ಮುಸ್ಲಿಮ್ರು ಒಂದ್ ಅದೀವ್ರಿ. ಜಗಳ ನಾವು ಯಾರ ಜೋಡಿ ಮಾತಾಡ ಮಾಡಂಗಿಲ್ಲ, ಎಲ್ಲ ಏಕಟ್ಟದೀರಿ. rahul gandhi ಬರ್ಬೇಕು, ಕೈ ಬರ್ಬೇಕು, ಹ್ಮ್, ಕೈ ಬರ್ಬೇಕು.
ಹಾ ಹಾ ಬರ್ಬೇಕು.
ನಾವು ದೇವರ್ಲೆ ಬೇಡ್ಕೋತೀವ್ರಿ, ಕೈ ಬರ್ಬೇಕು. ಇದು ನಮ್ದು ದೇವರದು ಇದು ಐತಿ.
ಬಿಜೆಪಿ ಹೆಲ್ಪ್ ಆಗಿದ್ರಿ ನಮಗೆ, ಹೆಲ್ಪ್ ಬೇಕು.
ಹಾ, ಏನ್ ಹೆಲ್ಪ್ ಮಾಡಿದಾರೆ ಬಿಜೆಪಿ?
ಏನ್ ಎಲ್ಲ ದೇಶಕ್ಕೆ ಹೆಲ್ಪ್ ಮಾಡ್ಯಾರ್ರಿ ಅವ್ರು.
ಹಾ, ನಿಮಗೇನ್ ಹೆಲ್ಪ್ ಮಾಡಿದಾರೆ ಹೇಳಿ ನೀವು ಇಲ್ಲಿ?
ಬಿಜೆಪಿ ಬರ್ಬೇಕು. ನಮಗೆ ಹೆಲ್ಪ್ ಮೋದಿದು ಇದು ಕೊಟ್ಟಾರ್ರಿ, ನಮಗ್ ಪಾಸ್ಬುಕ್ ತೆಗೆದು ಕೊಟ್ಟಾರ, ಲೋನ್ ಕೊಡ್ತಾರ. ಅದ್ರ ಸಲ ಬೀದಿ ವ್ಯಾಪಾರಿಗಾರ ಲೋನ್ ತಗೋತೇವ್ ನಾವು, ಇಪ್ಪತ್ತು ಸಾವಿರ ಹತ್ತು ಸಾವಿರ ಬಡ್ಡಿ ಇಲ್ದೆ ತುಂಬುತ್ತೇವ್. ಅದಕ್ಕೆ ಹೆಲ್ಪ್ ಆಗಿದ್ದು ಬಿಜೆಪಿಗೆ ಹಾಕ್ತೇವ್ರಿ.
ಹಾ, ಮತ್ತೆ ಮೋದಿನಾ?
ಮೋದಿ ರೀ, ಮೋದಿ.
ಮತ್ತೆ ಮೋದಿ. ಯಾಕೊಂದು ಚೇಂಜ್ ಮಾಡಬಾರ್ದು? ಹತ್ತು ವರ್ಷ ಆಯ್ತಲ್ವಾ ಮೋದಿ?
ನಾವು ಚೇಂಜ್ ಮಾಡಂಗಿಲ್ರಿ, ಮೋದಿನೇ ಬರ್ಬೇಕು.
ಹಾ, ಇನ್ನೊಂದು ವರ್ಷ.
ಕಾಂಗ್ರೆಸ್ ರೀ.
ಯಾಕೆ?
ಚಲೋಗ್ರಿ, ಬಡ್ರ ಮಂದಿಗೆ ಸಹಾಯ ಆಗ್ತಾವ್ರಿ.
ಹಾ,
ಮತ್ತೇನ್ರಿ, ಬಡ್ರ ಮಂದಿ ಸಹಾಯ ಆಗ್ಲಿ ಸಾಕ್ರಿ ಬಸ್.
ಅಲ್ಲ, ರಾಜ್ಯದಲ್ಲಿ ಕಾಂಗ್ರೆಸ್ ಸಹಾಯ ಮಾಡ್ತಾ ಇದಾರ ಗ್ಯಾರಂಟಿಲಿ?
ಹಾ ಹಾ, ಗ್ಯಾರಂಟಿ ಐತ್ರಿ, ಪಕ್ಕಾ ಗ್ಯಾರಂಟಿ.
ಕೇಂದ್ರದಲ್ಲಿ ಅವ್ರು ಬಂದ್ರೆ ಮಾಡ್ತಾರೆ, ಬರ್ದೇ ಇದ್ರೆ ಏನು
ನಾ ಬರ್ ನಾ ತರ್ಬೇಕ್ರಿ ಅವ್ರಿಗೆ.
ತರ್ಬೇಕು ಅಂತಿದ್ದೀರಾ?
ಹಾ, ತರ್ಬೇಕ್ರಿ ನಾವು. ನಾ ತಂದ್ರ ಎಲ್ಲಾ ತಂದ್ರ ಎಲ್ಲಾ ಮಾಡ್ತಾರೆ ಅವ್ರು. ನಾವೇ ಬಿಡಿಸಿದ್ರ ಮತ್ತೆ ತರ ಬರಂಗಿಲ್ರಿ ಅವ್ರು.
ಬರಂಗಿಲ್ಲ.
ಹಾ, ನಾವ್ ಎಲ್ಲಾರ ಎಕ್ಕಟ್ಟ ಆದ್ರ ಮಾಡದ್ರ ಬರ್ತಾರ್ರಿ.
ಹಾ, ಮೋದಿ ಬೇಡ, ಹತ್ತು ವರ್ಷ ಮೋದಿ ಇದ್ರಲ್ಲ ಕೇಂದ್ರದಲ್ಲಿ ಪ್ರಧಾನಿ.
ಏನ್ ಮಾಡ್ಬೇಕ್ರಿ, ಮೋದಿ ಎಲ್ಲಾ ಸುಟ್ಟು ಹೋಗೈತಿ ಎಲ್ಲಾ ಮೋದಿದು.
ಹಾ,
ಮೋದಿ ತಗೊಂಡ್ ಏನ್ ಮಾಡ್ಬೇಕ್ರಿ?
modi guarantee ಬೇಡ,
ಬ್ಯಾಡ್ರಿ modi guarantee. ಕಾಂಗ್ರೆಸ್ ಬೇಕ್ರಿ, ಕಾಂಗ್ರೆಸ್ ಬೇಕ್ ನೋಡ್ರಿ. ಕಾಂಗ್ರೆಸ್ ಬಂದ್ರ ಎಲ್ಲಾ ಚಲೋ ಆಗ್ತೈತಿ ನೋಡ್ರಿ, ಎಲ್ಲಾ ಒಳ್ಳೆ ಕಾಮ ಆಗ್ತೈತಿ ಕೆಲ್ಸ.
ಕಾಂಗ್ರೆಸ್ ಬರ್ತೈತೆ, ಬಸ್ ಫ್ರೀ.
ಈಗ ನಮಗ ನಿನ್ನೆ ಹಾ ನಿನ್ನೆ ಹತ್ತು ಸಾವಿರ ರೂಪಾಯಿ ಬಿಟ್ಟಾರೆ ನಮ್ಗೆ.
ಹಾ, ನಿನ್ನೆ
ನಿನ್ನೆ ಮೋದಿ ಬಿಟ್ಟಾರ, ಹತ್ತು ಸಾವಿರ ರೂಪಾಯಿ ಬಿಟ್ಟಾರ ಹೆಣ್ಮಕ್ಳಿಗೆ, ಹೌದಿಲ್ರಿ?
ಹಾ ಹಾ ಹಾ
ಅವರು ತಿಂಗಳ ಮೂರ್ ಸಾವಿರ ರೂಪಾಯಿ ಕೊಡ್ತಾರೆ rahul gandhi ಅವ್ರು.
ಹಾ ಹಾ
ನಮ್ಗೆ ಪೆನ್ಷನ್ ಮೂರ್ ಸಾವಿರ ಕೊಡ್ತಾರೆ. ಆ rahul gandhi ಅವ್ರದ್ದು ಎಲ್ಲ ಕಾಂಗ್ರೆಸ್ ಐತಿ ನೋಡ್ರಿ. ಕರೆ ಕರೆ ಅಂದ್ರೆ ಕಾಂಗ್ರೆಸ್, ಕಾಂಗ್ರೆಸ್.
ಕಾಂಗ್ರೆಸ್ ಬಿಜೆಪಿ ಬೇಡ,
ಡಿ ಎಫ್ ಪಿ ನಮ್ಗೆ ಏನು ಏನು ಉಪಯೋಗ ಇಲ್ರಿ ನಮ್ಗೆ.
ಉಪಯೋಗ ಇಲ್ಲ. ಮೋದಿ ಏನ್ ಕೊಟ್ಟಿಲ್ಲ.
ಇಲ್ಲ, ಏನು ಯಾವಾಗೂ ಕೊಟ್ಟಿಲ್ರಿ, ಒಂದಿನ ಕೊಟ್ಟಿಲ್ರಿ. ಹಾ ಆಯ್ತ್ರಿ, ಕಾಂಗ್ರೆಸ್ ಐತಿ ನೋಡ್ರಿ. ನಾವು ಬಡವ್ರಿಗೆ ಬಿದ್ದವ್ರಿಗೆ ಎದ್ದವ್ರಿಗೆ ಮೂರ್ ಸಾವಿರ ಪಗಾರ ಮಾಡ್ಯಾನ.
ಏನ್ ಸಹಾಯ ಆಗ್ತದ? ಒಂದ್ ಒಂದ್ ಲಕ್ಷ ಬಂಗಾರ ಮಾಡ್ಲಾಕತ್ರಿ, ಏನ್ ಸಹಾಯ ಆಗ್ತದ ನಮಗ?
ಹಾ
ನಮ್ ಮಂದ್ಯಾಗ ನಾಕ್ ನಾಕ್ ಹೆಣ್ಣದಾವ್, ಕಂಡಾಪಟ್ಟಿ ಕುಡ್ಬೇಕು.
ಎಪ್ಪತ್ ಸಾವಿರ ರೂಪಾಯಿ ಇದು ಮಾಡ್ಯಾರ. ನಾವ್ ಬಡ್ರು ಏನ್ ಮಾಡ್ಬೇಕು? ಎಪ್ಪತ್ತೆಂಟು ಮಾಡ್ಯಾರ್ರಿ. ನಾವ್ ಬಡ್ರು ಮಂದಿ ಏನ್ ಮಾಡ್ಬೇಕು?
ನೋಡಿ, ಕಾಂಗ್ರೆಸ್ ಅವ್ರು ಒಂದ್ ಲಕ್ಷ ಕೊಡ್ತಾರಂತೆ,
ಕಾಂಗ್ರೆಸ್ ಕಾಂಗ್ರೆಸ್ನು ಬಿಜೆಪಿನು ಹಂಗೆ ತುಟ್ಟಿ ಮಾಡವ್ರ ನೀವು.
ಒಂದ್ ಒಂದ್ ಲಕ್ಷ ಕೊಡ್ತಾರಂತ ಕಾಂಗ್ರೆಸ್ ಅವರು ಪ್ರತಿ ಹೆಣ್ಮಕ್ಳಿಗೆ ಒಂದ್ ಲಕ್ಷ.
ಲಕ್ಷದ ಇಲ್ರಿ, ಬಂಗಾರ ಕಡಿಮೆ ಮಾಡ್ಬೇಕ್ರಿ ನಮಗ.
ಬಂಗಾರ ಕಡಿಮೆ ಮಾಡ್ಬೇಕು.
ಹಾ,
ಈ ಕಡಿಮೆ ಮಾಡೋದೊಂದು ತಗೊಳಕ್ ನಿಮಗ್ ದುಡ್ಡು ಸಿಕ್ಕಿದ್ರೆ ಸಾಕಲ್ವಾ?
ಒಂದ್ ಒಂದ್ ಒಂದ್
ಕಾಂಗ್ರೆಸ್ ಬಂದ್ರೆ ಒಂದ್ ಲಕ್ಷ ನಿಮಗ್ ಕೊಡ್ತಾರೆ ಹೆಣ್ಮಕ್ಳಿಗೆ ಒಂದ್ ವರ್ಷಕ್ಕೆ.
ಈಗ ಏನ್ ಮಾ-
ಅಲ್ಲ, ಈಗ ಅಷ್ಟೆಲ್ಲ ಆಫರ್ ಇದೆ ಕಾಂಗ್ರೆಸ್ ಎಲ್ಲ ಒಳ್ಳೆ ಪ್ರಣಾಳಿಕೆ ಕೊಟ್ಟಿದ್ದಾರೆ, ವೋಟ್ ಹಾಕ್ತೀರಾ?
ಹಾಕ್ತಿವ್ರಿ. ನಮಗ್ ಬಡ್ರು ನಮಗ್ ಏನ್ರ ಸಹಾಯ ಮಾಡ್ಬೇಕು ಇದು.
ಹಾ.
ಹಾಕ್ತಿವ್ರಿ ನಾವು.
ಈಗ ಮಾಡಿದಾರಲ್ಲ, ಅದನ್ನ ನೋಡಿ ಹಾಕ್ತೀರಾ? ಈಗ ಎರಡ್ ಸಾವಿರ ಏನ್ ಚೇಂಜ್ ಇಲ್ಲ?
ಚೇಂಜ್ ಇಲ್ರಿ.
ಓಕೆ, ಹಾಗಾದ್ರೆ ಬಿ- ಮೋದಿ ಬರಲ್ಲ, ಮತ್ತೆ ಬದಲಾಯಿಸ್ಬೇಕು ಅಂತ ಇದ್ದೀರಾ?
ಓ, ಏನ್ ಆಗ್ತೈತಿ ನೋಡ್ಬೇಕಲ್ರಿ, ಆದ್ಮ್ಯಾಗೆ ಗೊತ್ತಾಗೋದಿಲ್ಲ, ಮತ್ತೆ ಹೇಳಕ್ ಹೆಂಗ್ ಬರ್ತೈತ್ರಿ.
ಬರ್ಲಿ ರೀ ಕಾಂಗ್ರೆಸ್ ಈ ಸಲ.
ಯಾಕೆ?
ಯಾಕಂದ್ ಸ್ವಲ್ಪ ಎಲ್ಲಾ ಮಂದಿಗೆ ಇದು ಆಗ್ಯದ, ಇರ್ಲಿ ರೀ ಸ್ವಲ್ಪ.
ಹಾ, ಇಲ್ಲಿ ಬಂದಿದೆಯಲ್ಲ ರಾಜ್ಯದಲ್ಲಿ ಕಾಂಗ್ರೆಸ್ ಇದೆಯಲ್ವಾ?
ಹೌದಲ್ರಿ. ಇದು ಮತ್ತ್ ಮ್ಯಾಗ್ ಬೇಕಿಲ್ರಿ, ಮ್ಯಾಗ್ ಬೇಕಾ ಎಲ್ಲ ಎಲ್ಲರಿಗೂ ಒಳ್ಳೇದ್ ಆಗ್ತದ್ರಿ.
ಹಾ, ಎಲ್ಲ ಒಳ್ಳೇದಾಗುತ್ತೆ.
ಮತ್ತ ಹತ್ತು ಸಾವಿರ ರೂಪಾಯಿ ಆಗ್ತದ ಹೇಳ rahul gandhi, ಮತ್ತ ಮಹಿಳೆಯರಿಗೆ ಮತ್ತೆ ಚಂದ್ರಿ.
ಹಾ ಹಾ ಹಾ.
ಹೌದಲ್ರಿ? ಅಟ್ಟೆ ರೀ.
ಗಾಂಧಿ, rahul gandhi ಪ್ರಧಾನಿ ಸರಿ,
rahul gandhi ಇದೀರಿ, ಇಂದಿರಾ ಗಾಂಧಿ ಮತ್ತೆ rahul gandhi ಅದೇ ಬೇಕ್ರಿ. ಹಾ, ಅದೇ ಅವರೇ ಆಗ್ಬೇಕ್ರಿ.
ಪ್ರಧಾನಿ ಆಗ್ಬೇಕು ಅವರು. ನಾವೀಗ ಇರೋದು ಜಗತ್ ಪ್ರಸಿದ್ಧ ಜಗದ್ ವಿಖ್ಯಾತವಾದಂತ ನಮ್ಮ ಗೋಲ್ ಗುಂಬಜ್ ಬಳಿ ವಿಜಯಪುರದಲ್ಲಿ. ವಿಜಯಪುರದ ಮತದಾರನ ಮನದಾಳವನ್ನ ತಿಳ್ಕೊಳ್ಳೋದಕ್ಕೆ ಬಂದಿದೀವಿ, ಬಂದು ಸುತ್ತಾಡಿದೀವಿ ವಿಜಯಪುರವನ್ನ. ಇಲ್ಲಿ ramesh jigajinagi ವರ್ಸಸ್ raju alagur. ಹಾಗಾದ್ರೆ ಕಾಂಗ್ರೆಸ್ನಿಂದ ಗ್ಯಾರಂಟಿ ಕೊಟ್ಟಿದ್ದಾರೆ, ಬಿಜೆಪಿಯಿಂದ modi guarantee ಇದೆ. ಯಾರು ಗೆಲ್ತಾರೆ ಅಂತ ನೀವು ಕೂಡ ನೋಡಿದ್ರಿ. ಯಾಕೆಂದ್ರೆ ಬಹಳಷ್ಟು ಜನ ಕಾಂಗ್ರೆಸ್ ಗ್ಯಾರಂಟಿಗೆ ಫಿದಾ ಆಗಿರೋದು ಕಾಣಿಸ್ತಾ ಇತ್ತು. ಆದ್ರೆ ಅಷ್ಟೇ ಜನ ಬಿಜೆಪಿಯನ್ನ ಗೆಲ್ಲಿಸ್ಬೇಕು ಅಂತ ಕಾಯ್ತಾ ಇರೋರು ಕೂಡ ಇದ್ದಾರೆ. ಹಾಗಾಗಿ ಈ ಬಾರಿಯ ಲೋಕಸಭಾ ಚುನಾವಣೆ ವಿಜಯಪುರದಲ್ಲಿ ಪೈಪೋಟಿ ಇರೋದಂತೂ ಖಂಡಿತ. ಗೆಲುವು ಯಾರ್ದಾಗುತ್ತೋ ಗೊತ್ತಿಲ್ಲ, ಆದ್ರೆ ಮತದಾರನ ಮನದಾಳದಲ್ಲಿ ಸಮಬಲದ ಪೈಪೋಟಿ ಕಾಣಿಸಿದಂತೂ ಸತ್ಯ. ಕ್ಯಾಮ್ರಾ ಪರ್ಸನ್ ಫಿಜೋ ಜೊತೆ ಓಂ, ಒನ್ ಇಂಡಿಯಾ ಕನ್ನಡಕ್ಕಾಗಿ ಬಿಜಾಪುರದಿಂದ.